ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಈ ರಾಜ್ಯದ ಹಿರಿಯ ಮುತ್ಸದ್ದಿ ರಾಜಕಾರಣಿ, ದಯಮಾಡಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ, ಬಂದಿರೋದು ಸಾಮಾನ್ಯ ವ್ಯಕ್ತಿ ಅಲ್ಲ. ರಾಜಕಾರಣದಲ್ಲಿ, ಸಮಾಜ ಸೇವೆಯಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಅಪರೂಪದ ಜನಪ್ರತಿನಿಧಿ. ಅವರಿಗೆ ನೀವು, ಅವರು ನಿಮ್ಮ ಬಗ್ಗೆ ಎಂತ ಒಳ್ಳೆ ಮಾತಾಡಿದ್ರು ಅಲ್ವಾ? ಇದನ್ನ ಗಮನದಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾತಾಡಬಾರ್ದು. ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶಾಂತನಗೌಡ ಸಾಹೇಬ್ರೆ, ಮತ್ತೆ ಇವತ್ತಿನ ವಿಶೇಷ ಅತಿಥಿ ಸಮಾರೋಪ ಭಾಷಣವನ್ನು ಮಾಡಲಿಕ್ಕೆ ನಾವು ಹೊನ್ನಾಳಿ ವಿಭಾಗದ AC ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಭಿಷೇಕ್ ಸರ್ ಅವರನ್ನ ಕರೆಸಿದ್ದೇವೆ. ಯಾಕೆ ಕರೆಸಿದ್ದೀವಿ ಅಂತ ಹೇಳಿದ್ರೆ, ಇಂಥ KAS, IAS ಅಧಿಕಾರಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ರೋಲ್ ಮಾಡೆಲ್ ಆಗ್ಬೇಕು, ಅದನ್ನ ನೋಡಿ ನೀವು ಕಲಿಬೇಕು, ಅದರಿಂದ ಸ್ಫೂರ್ತಿ ಆಗ್ಬೇಕು ಅಂತ ನಾವು ಕರೆಸಿರೋದು. ಇದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೋಬೇಕು. ದಿನ ಮಾತಾಡೋದು ಇದೇ ಇರುತ್ತೆ ಅಲ್ವಾ? ಹಾಗಾಗಿ ಸರ್, ಮಳೆ ಬಂದಿರೋದಕ್ಕೆ ಒಂದ್ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ ಸರ್. ನಮ್ಮ ವಿದ್ಯಾರ್ಥಿಗಳು ಬಹಳ ಒಳ್ಳೆ ವಿದ್ಯಾರ್ಥಿಗಳು. ಕಳೆದ ಒಂದು ವಾರದಿಂದ ತಯಾರಿ ಮಾಡಿದ್ದಾರೆ. ಸಾಂಸ್ಕೃತಿಕ ಸ್ಪರ್ಧೆ ಆಗಿದೆ, ಸ್ಪೋರ್ಟ್ಸ್ಗಳಾಗಿದೆ, ಎಲ್ಲದಕ್ಕೂ ನಮ್ಮ ಅಧ್ಯಾಪಕರು ಬೆನ್ನೆಲುಬಾಗಿ ನಿಂತಿದ್ದಾರೆ ಸರ್. ತುಂಬಾ ಚೆನ್ನಾಗಿ ನಮ್ಮ ಅಧ್ಯಾಪಕರು ಮತ್ತೆ ಅಧ್ಯಾಪಕೇತರ ಬಂಧುಗಳು ತಯಾರಿ ಮಾಡಿದ್ದಾರೆ. ಒಂದು ಸಂತೋಷ ಪಡುವಂತ ಸಂಭ್ರಮ. ಮಳೆ ಬಂದಾಗ ಒಂದ್ ಸ್ವಲ್ಪ ಕಷ್ಟ ಇರುತ್ತೆ, ಒಳ್ಳೆ ಬಟ್ಟೆ ಹಾಕೊಂಡು ಬಂದಿದ್ದೀರಿ, ಗಲೀಜಾಗುತ್ತೆ, ಎಲ್ಲ ನನಗೆ ಗೊತ್ತು. ಆದ್ರೂ ಕೂಡ ನಿಮ್ಮ ತಾಳ್ಮೆಯನ್ನು ನಾನು ಅಭಿನಂದಿಸಿ ಈ ಕಾರ್ಯಕ್ರಮವನ್ನ ಸುಗಮವಾಗಿ ಮಾಡೋಣ ಅಂತ ಹೇಳ್ತಾ, ಮಾಧ್ಯಮ ಮಿತ್ರರೇ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಹಾಗೂ ನನ್ನ ಪ್ರೀತಿಯ ಒಲವಿನ ವಿದ್ಯಾರ್ಥಿ ದೇವರುಗಳೇ, ಯಾಕೆ ನಾನು ದೇವರು ಅಂತ ಕಳೆದ ಸಲ ಹೇಳಿದ್ದೀನಿ, ನೀವಿದ್ರೆ ಕಾಲೇಜು, ನಾನಿದ್ರೆ ಇನ್ನೊಬ್ಬ ಬರ್ತಾನೆ, ಅಂದ್ರೆ ವಿದ್ಯಾರ್ಥಿಗಳಿರ್ಬೇಕು. ಹಾಗಾಗಿ ನಿಮ್ಮ ಎಲ್ಲ ಒಂದು ಮನಸ್ಸನ್ನ ಒಂದು 5-10 ನಿಮಿಷ ನನ್ನ ಕಡೆ ಕೊಡಿ. ಮಾನ್ಯ ಶಾಸಕರು ತುಂಬಾ ಒತ್ತಡದಲ್ಲಿದ್ದಾರೆ, ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ಅವರಿಗಿದೆ. ನಾನು ಯಾವತ್ತೇ ನಾವು ಅವ್ರ ಮನೆಗೆ ಹೋದಾಗ ಅವ್ರು ಕೇಳೋದು ಒಂದೇ ಪ್ರಶ್ನೆ, ನೀವು ಸ್ವಲ್ಪ ಇದನ್ನ ಗಮನಿಸ್ಬೇಕು, ಕಾಲೇಜು ಚೆನ್ನಾಗಿ ನಡೀತಾ ಇದೆಯಾ, ವಿದ್ಯಾರ್ಥಿಗಳು ಚೆನ್ನಾಗಿದ್ದಾರಾ, ಅಧ್ಯಾಪಕರು ಒಳ್ಳೆ ಪಾಠ ಮಾಡ್ತಾ ಇದ್ದಾರಾ, ಈ ತರ ನಮ್ಗೆ ಕೇಳ್ತಾರೆ. ನಾನಂತೂ ನನ್ನ 33 ವರ್ಷದಲ್ಲಿ ಒಂದು ಶಿಕ್ಷಕ ಸ್ನೇಹಿ, ವಿದ್ಯಾರ್ಥಿ ಸ್ನೇಹಿ ಆಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿಯನ್ನ ನಾನು ನೋಡಿದ್ದು ಇದೇ ಮೊದಲು. ನಾನು ತುಂಬಾ 33 ವರ್ಷಗಳಿಂದ ಇದ್ದೀನಿ. ಅವರ ವಿಶೇಷತೆಗಳೇ ಬೇರೆ, ಇವರ ವಿಶೇಷತೆನೇ ಬೇರೆ. ಆಮೇಲೆ ಕಾಲೇಜಿಗೆ ಏನಾಗ್ಬೇಕು ನೋಡಿ, ಮೊನ್ನೆ ಕಳೆದ 22ನೇ ತಾರೀಕು ಶನಿವಾರ 3 ಗಂಟೆ ಬಂದು ಸುಮಾರು 2 ಗಂಟೆ ನಮ್ಮ ಕಾಲೇಜಲ್ಲಿ ಇದ್ರು ಅವರು. ಅವ್ರು ನಮ್ಗೆ ಒಂದೇ ಮಾತು ಕೇಳಿದ್ರು, ಶನಿವಾರ ನೀವು ಯಾಕಿದ್ದೀರಾ ಅಂತ ಕೇಳಿದ್ರು. ಎಲ್ಲ ಹೋಗ್ಬಿಡ್ತಾರೆ ಪ್ರಿನ್ಸಿಪಾಲ್, ನೀವು ಯಾಕಿದ್ದೀರಾ, ನಾನು ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ ಅಂತ. ಅಷ್ಟು ಅಭಿಮಾನ ನಮ್ಮ ಕಾಲೇಜಿನ ಬಗ್ಗೆ ಇದೆ. ಈಗಾಗಲೇ ನಮ್ಮ ವಿಜ್ಞಾನ ವಿಭಾಗದ ಕಟ್ಟಡ ಮೇಲ್ದರ್ಜೆಗೆ ಏರುತ್ತೆ, ಇನ್ನೊಂದು ತಿಂಗಳಲ್ಲಿ ಸಂಪೂರ್ಣ ಆಗುತ್ತೆ. ಜೊತೆಗೆ ಮಾನ್ಯ ಶಾಸಕರು ಈ ಕಟ್ಟಡಕ್ಕೆ ಮೇಲ್ಛಾವಣಿಯನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಆರ್ಚಿಂದ ಕಾಲೇಜಿನವರೆಗೆ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ಕುಂದು ಕೊರತೆ ಇಲ್ಲದೆ ಇರೋ ಹಾಗೆ ನಾನು ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರ ಒಂದು ಸದಾಭಿಪ್ರಾಯ, ಶಿಕ್ಷಣದ ಬಗ್ಗೆ ಇರ್ತಕ್ಕಂಥ ಒಂದು ಅಭಿಮಾನ ನಿಜಕ್ಕೂ ನಾವು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವು ಅವರಿಗೆ ಅಭಿನಂದಿಸಬೇಕು.
ಹಾಗೇನೆ ಒಂದು ವಿದ್ಯಾರ್ಥಿಗಳಿಗೆ ಶುದ್ಧವಾಗಿರ್ತಕ್ಕಂಥ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ನಾವು ಪ್ಲಾನ್ ಅಲ್ಲಿ ಸೇರಿಸಿದ್ದೇವೆ ಸರ್. ದಯಮಾಡಿ ತಾವು ಇಂಜಿನಿಯರ್ಗಳಿಗೆ ಸಂಬಂಧಪಟ್ಟ ಸೂಚಿಸಿದ್ರೆ ನಮ್ಮ ಕಾಮಗಾರಿಗಳೆಲ್ಲ ಪೂರ್ಣ ಆಗಿ ಮುಂದೆ ನಮ್ಮ ವಿದ್ಯಾರ್ಥಿ ಸಂಘ ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಮುಖ್ಯ ರಸ್ತೆಯಲ್ಲಿ, ಹೊಸ ರಸ್ತೆಯಲ್ಲಿ ಬರಬೇಕು. ಆ ತರ ನಮಗೆ ಒಂದು ಸಹಕಾರವನ್ನು ನೀಡೋದ್ರ ಮೂಲಕ ಈ ಕಾಲೇಜಿನ ಮೂಲಸೌಕರ್ಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಿಮಗೆ ನೆನಪಿರ್ಲಿ, ತಾವೆಲ್ಲ ಈಗ ನೀರು ಕುಡಿತಾ ಇದ್ದೀರಾ ಅಲ್ವಾ? ಶುದ್ಧವಾಗಿರ್ತಕ್ಕಂಥ ಫಿಲ್ಟರ್ ನೀರು ಕುಡಿತಾ ಇದ್ದೀರಾ. ಅದು ಅವ್ರ ಪೀರಿಯಡ್ ನಲ್ಲಿ ಹಿಂದೆ ಆಗಿದ್ದು, ನನಗೆ ಗೊತ್ತಿರಲಿಲ್ಲ. ನಮ್ಮ ಕೊಟ್ರೇಶ್ ಮತ್ತೆ ಪಾಟೀಲ್ ಸರ್ ಹೇಳಿದ್ರು, ಅವರೇ ಎರಡು ಅವರೇ ಮಾಡಿಕೊಟ್ಟಿದ್ದು ಅಂತೇಳಿ. ಹಾಗಾಗಿ ಇಲ್ಲಿ ನೀರಿನ ತುಂಬಾ ತುರ್ತು ಅಗತ್ಯ ಇದೆ ಸರ್. ಸುಮಾರು 1,500 ವಿದ್ಯಾರ್ಥಿಗಳು, ಅಧ್ಯಾಪಕರಾಗಿದ್ದೇವೆ. ಒಂದೇ ಒಂದು ಬೋರ್ವೆಲ್ ಇದೆ. ಅದೇನಾದ್ರೂ ಕೆಟ್ಟೋದ್ರೆ ಮತ್ತೆ ನಾವು ಪರ್ಯಾಯವಾಗಿ ಕೃತಕವಾಗಿ ನೀರಿನ ವ್ಯವಸ್ಥೆ ಮಾಡ್ಕೋಬೇಕು. ಸೊ ಹಾಗಾಗಿ ಎಲ್ಲ, ಆದ್ರೆ ಒಂದು ನನಗೆ ತುಂಬಾ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ, ಅವ್ರು ಯಾವತ್ತೂ ನಮಗೆ ಕಮಾಂಡ್ ಮಾಡಲ್ಲ. ನೋಡಿ, ನೀವು ಇಷ್ಟೆಲ್ಲ ಡಿಸ್ಟರ್ಬ್ ಮಾಡಿದ್ರಿ, ಆದ್ರೂ ಅವರು ಕೋಪ ಮಾಡ್ಕೊಳ್ಳಿಲ್ಲ. ಯಾವತ್ತಾದ್ರೂ ಕೂಡ ತುಂಬಾ ತಾಳ್ಮೆಯಿಂದ ನಮ್ಮ ಸಮಸ್ಯೆಗಳನ್ನ ಆಲಿಸಿ. ಇನ್ನೊಂದು ವಿಶೇಷ ಗುಣ ಅಂದ್ರೆ, 100 ಜನ ಇರಲಿ, ಪ್ರಿನ್ಸಿಪಾಲ್ ಅಧ್ಯಾಪಕರು ಬಂದಿದ್ದಾರೆ ಅಂತಂದ್ರೆ ಮೊದಲು ಕಳಿಸಿ ಅವರಿಗೆ ಅಂತಾರೆ. ಅವರು ಟೀಚರ್ಸ್ ಪಾಠ ಮಾಡಬೇಕು, ಅವ್ರಿಗೆ ನಾವು ಲೇಟ್ ಮಾಡಬಾರ್ದು, ತಕ್ಷಣ ಹೋಗ್ಬೇಕು ಅಂತೇಳಿ ನಮ್ಮ ಅಹವಾಲುಗಳನ್ನ ವಿಚಾರಿಸಿ ಆನಂತರ ಬೇರೆಯವ್ರ ಬಗ್ಗೆ ಗಮನ ಕೊಡ್ತಾರೆ. ಇದು ಬಹಳ ಒಂದು ಅಪರೂಪವಾಗಿರುವಂತಹ ಒಂದು ಗುಣ. ಅವರ ಅನುಭವದಿಂದ ಮತ್ತೆ ಸಾಮಾಜಿಕ ಸೇವೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನನ್ನ ಒಂದು ವಿನಂತಿ ಇಷ್ಟ, ನಾನು ಹೆಚ್ಚು ಮಾತಾಡಲ್ಲ. ಇನ್ನು ನಮ್ಮ ಅಭಿಷೇಕ್ ಸರ್ ಅವರ ಮಾತನ್ನು ನೀವು ಕೇಳಬೇಕು. ನಾನು ಪ್ರತಿನಿತ್ಯ ನಮ್ಮ ಎಲ್ಲ ನಾವು ಮಾತಾಡ್ತಾನೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ಸರ್, ಇವತ್ತು 1100 ಜನ ಇದ್ದಾರೆ ಸರ್ ಈಗ ಪ್ರೆಸೆಂಟ್. ಈ ವರ್ಷ ಪ್ರಥಮ ಪದವಿಗೆ 300 ಜನ ಅಡ್ಮಿಷನ್ ಆಗಿದೆ ಸರ್. ದಾವಣಗೆರೆ ವಿಶ್ವವಿದ್ಯಾನಿಲಯದ ಯಾವ ಕಾಲೇಜಿನಲ್ಲೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ. ನೀವು ಹೆಮ್ಮೆ ಪಡಬೇಕು. ಇನ್ನು ಪ್ರವೇಶಕ್ಕೆ ಒಂದು ತಿಂಗಳು ಸಮಯ ಇದೆ. ಆ ಸಮಯದಲ್ಲಿ ಇನ್ನೂ 100 ವಿದ್ಯಾರ್ಥಿಗಳು ಸೇರ್ತಾರೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಈ ಅಂಬಾಸಿಡರ್ಸ್ ಆಗಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನಮಗೆ ಬಹಳ ಹೆಮ್ಮೆ ಇದೆ. ಈ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ಹೊರಗೆ ಹೋಗ್ಬೇಕು. ಶಾಸಕರು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಶಿಕ್ಷಣ ಎಷ್ಟು ಇಂಪಾರ್ಟೆಂಟು, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ. ಇದೆಲ್ಲ ತಾವು ಮನವರಿಕೆ ಮಾಡಿಕೊಂಡು. ಆಮೇಲೆ ಸರ್, ನಮ್ಮಲ್ಲಿ ಫಲಿತಾಂಶ ತುಂಬಾ ಚೆನ್ನಾಗಿದೆ. ಮೊನ್ನೆ ಬಂದಂತಹ ಫಲಿತಾಂಶದಲ್ಲಿ ನಮ್ಮ ಎಲ್ಲಾ ಅಧ್ಯಾಪಕರು ಎಲ್ಲಾ ವಿಭಾಗಗಳಲ್ಲಿ 95%ಕ್ಕಿಂತ ಹೆಚ್ಚು ಫಲಿತಾಂಶ ಬಂದಿದೆ ನಮ್ಮ ಕಾಲೇಜಿಗೆ. ಮತ್ತೆ ಕೆಲವು ವಿಷಯಗಳಲ್ಲಿ 100ಕ್ಕೆ 100 ತಗೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಹೀಗಾಗಿ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಮಾನ್ಯ ಶಾಸಕರು ಈ ಊರಿನ ಎಲ್ಲರನ್ನು ಸಹಕರಿಸ್ತಾ ಇದ್ದಾರೆ ಸರ್. ಪಕ್ಷಾತೀತವಾಗಿ ಈ ಊರಿನ ಹಿರಿಯರು, ನಾಗರಿಕರು, ಸಾರ್ವಜನಿಕರು, ಮಾಧ್ಯಮ ಮಿತ್ರರು ಎಲ್ಲ ನಮ್ಮ ಕಾರ್ಯಕ್ರಮಗಳನ್ನು ಮೆಚ್ಕೊಂಡಿದ್ದಾರೆ. ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಒಳ್ಳೆಯ ವಾರ್ಷಿಕ ವಿಶೇಷ ಶಿಬಿರ, ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಮಾಡಿದ್ದೇವೆ. ಮತ್ತೆ ರಕ್ತದಾನ ಶಿಬಿರಗಳು, ಪರಿಸರ ಸಂಬಂಧಿ ಶಿಬಿರಗಳು, ವ್ಯಕ್ತಿತ್ವ ಬೆಳವಣಿಗೆ, ಯೋಗ, ಎಲ್ಲ ಕಾರ್ಯಕ್ರಮಗಳ ಮಹಾಪೂರನ ಈ ವರ್ಷ ಹರಿಸಿದೆ ಸರ್. ಈ ಹಿಂದೆ ಏನು ಕೋವಿಡ್ ನಲ್ಲಿ ಕೊರತೆ ಆಗಿತ್ತು, ಎಲ್ಲವನ್ನ ನಮ್ಮ ವಿದ್ಯಾರ್ಥಿಗಳು ತುಂಬಾ ಅಭಿಮಾನದಿಂದ ಈ ಕಾಲೇಜಿಗೆ ಕೀರ್ತಿಯನ್ನ ತಂದಿದ್ದಾರೆ. ಹಾಗಾಗಿ ನನ್ನ ವಿದ್ಯಾರ್ಥಿ ಮಿತ್ರರಲ್ಲಿ ಒಂದು ವಿನಂತಿ ಇಷ್ಟ, ಮುಂದಿನ ದಿನಗಳಲ್ಲಿ ಈ ಕಾಲೇಜು ಇನ್ನು ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಬೇಕು, ನಮ್ಮ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೋಬೇಕು, ಗುಣಮಟ್ಟದ ಶಿಕ್ಷಣ ಪಡ್ಕೊಂಡು ನಾವು ಇಲ್ಲಿಂದ ಹೋಗ್ಬೇಕು. ನಾನು ಯಾಕೆ ಅಂತಿಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಸಂಸ್ಥೆಯಿಂದ ನೀವು ಹೊರಗೆ ಹೋಗ್ಬೇಕಾದ್ರೆ ಕಚ್ಚಾ ವಸ್ತು ಸಿದ್ಧ ವಸ್ತುವಾಗಿ ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ನೀವು ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣ, ಸಂಶೋಧನೆ, ಉದ್ಯೋಗ, ಸ್ಪರ್ಧಾತ್ಮಕ ಪರೀಕ್ಷೆ ಎಲ್ಲದರಲ್ಲೂ ಕೂಡ ಒಂದು ದೊಡ್ಡ ಸವಾಲಾಗಿ ತಿಳ್ಕೊಂಡು ನೀವು ಕೆಲಸ ಮಾಡಬೇಕು. ಆವಾಗ ನಮಗೆ ನಮ್ಮ ಜೀವನವನ್ನ, ಬದುಕನ್ನ ರೂಪಿಸ್ಕೊಳ್ಳುವಂತ ಒಂದು ಶಕ್ತಿ ಸಿಗುತ್ತೆ. ನಾನು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, KPTCL ಕಾರ್ಯಕ್ರಮದಲ್ಲಿ ಅಲ್ಲಿ ಎಂಜಿನಿಯರ್ಸ್ ಇದ್ರು, ಮತ್ತೆ ಸೆಕ್ಷನ್ ಆಫೀಸರ್ಸ್ ಇದ್ರು. ಅವ್ರು ಹೇಳಿದೆ, ಗೆಲುವು ಎಲ್ಲರಿಗೂ ಸಿಗದಿರ್ಬೋದು, ಆದ್ರೆ ಗೆಲ್ಲುವ ಸಾಮರ್ಥ್ಯ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿದೆ. ಆ ಸಾಮರ್ಥ್ಯವನ್ನು ನೀವು ನಿಮ್ಮದಾಗಿಸ್ಕೋಬೇಕು. ಆ ಸಾಮರ್ಥ್ಯವನ್ನ ಸಾಧನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಕೆಯನ್ನು ನಾವು ತಯಾರು ಮಾಡಿಕೊಡ್ತೀವಿ, ಮಾರ್ಗದರ್ಶನ ಮಾಡ್ತೀವಿ, ಸಲಹೆ ಕೊಡ್ತೀವಿ. ನಮ್ಮ 24 ಗಂಟೆ ನಿಮ್ಮ ಅಭ್ಯುದಯನೇ ನಮ್ಮ ಧ್ಯೇಯ. ಈ ಹಿನ್ನೆಲೆಯಲ್ಲಿ ತಾವ್ಯಾರು ಕೂಡ ಜೀವನದಲ್ಲಿ ನಿರಾಸೆ ಆಗದೆ, ಜಿಗುಪ್ಸೆ ಹೊಂದೆ, ಯಾರೋ ಬೇರೆಯವರಿಗೆ, ದುರ್ಬಲ ಮನಸ್ಸಿನವರಿಗೆ ಆದರ್ಶವಾಗಿ ಇಟ್ಕೊಳ್ಳದೆ, ಕ್ರಿಯಾಶೀಲವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಆದರ್ಶವಾಗಿ ಇಟ್ಕೋಬೇಕು. ಶಾಸಕರು ಹೇಳಿದ್ರು ಹುಡುಗರೆಲ್ಲ ಅಲ್ಲಿದ್ರು ಅಂತ. ನೋಡಿ, ಅವ್ರ ವಯಸ್ಸೆಷ್ಟು, ಸುಮಾರು 7.5 ದಶಕ ಜೀವನದ ಅನುಭವ ಅವರಿಗೆ. ಅವ್ರು ಇನ್ನೂ ಎಷ್ಟು ಉತ್ಸಾಹ ಇದೆ, ದಿನಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾರೆ. ಆದ್ರೆ ನಾವು ಒಂದು ಕಾರ್ಯಕ್ರಮಕ್ಕೆ ಒಂದು ಸಣ್ಣ ಮಳೆ ಬಂದ್ರೆ ನೀವೆಲ್ಲ ರೈತರ ಮಕ್ಕಳು ಅಲ್ವಾ, ರೈತರ ಮಕ್ಕಳು ನೀವು. ಹಾಗಾಗಿ ಇವೆಲ್ಲವನ್ನ ಜಯಿಸಿದ್ರೆ ಮಾತ್ರ ಜೀವನ ರೂಪಿಸ್ಕೊಳ್ಳೋಕೆ ಸಾಧ್ಯ. ಇವೆಲ್ಲವನ್ನ ನಾವು ಮನಗಂಡು ಇವತ್ತು ನಮ್ಮ ಸಾಂಸ್ಕೃತಿಕ ಕ್ರೀಡಾ, Rovers Rangers, Youth Red Cross, ವಿಶೇಷವಾಗಿ ರಾಷ್ಟ್ರೀಯ ಸೇವಾ ಯೋಜನೆ ಮತ್ತೆ ಎಲ್ಲ ವೇದಿಕೆಗಳ ಸಮಾರೋಪ ಮತ್ತೆ ಅಂತಿಮ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ. ಇನ್ನೂ ಒಂದು ಹೊನ್ನ ಕಿರಣ ಇದು, ಬರೀ ಹೊನ್ನ ಕಿರಣ ಅಲ್ಲ, ಇದು ಹೊನ್ನಿನ ಕಿರಣ, ಹೊನ್ನಾಳಿಯ ಹೊನ್ನಿನ ಕಿರಣ. ನಮ್ಮ ವಿದ್ಯಾರ್ಥಿಗಳ ಪ್ರತಿಭೆಯಲ್ಲಿ ಅನಾವರಣ ಆಗಿದೆ. ನಿಮ್ಮಲ್ಲಿರ್ತಕ್ಕ ಸುಪ್ತಾವಸ್ಥೆಯಲ್ಲಿರುವಂತಹ ಪ್ರತಿಭೆ ಇವತ್ತು ಪ್ರಕಟಗೊಂಡಿದೆ. ಅದನ್ನು ಮಾನ್ಯ ಶಾಸಕರು ಮತ್ತೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಲೋಕಾರ್ಪಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ಕೃಷ್ಟವಾಗಿರುವಂತಹ ಗುಣಮಟ್ಟದ ಲೇಖನಗಳು ಹೊರಗೆ ಬರಬೇಕು, ಇದೊಂದು ದಾಖಲೆ ಆಗಬೇಕು. ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ನಾವು ನೋಡಿದ್ರೆ ನಮಗೊಂದು ಖುಷಿ ಕೊಡಬೇಕು. ಆ ತರದ ಒಂದು ಒಳ್ಳೆಯ ವಾತಾವರಣವನ್ನು ನಾವು ಸೃಷ್ಟಿ ಮಾಡೋಣ. ಕೆಲವು ನಾನು ಪೂರ್ತಿ ಕಾಲೇಜ್ ಚೆನ್ನಾಗಿದೆ ಅಂತ ನಾನು ಹೇಳಲ್ಲ ಸರ್, ಆತ್ಮಾವಲೋಕನ ಕೂಡ ನಾವು ಮಾಡ್ಕೊಳ್ತೀವಿ. ಸಣ್ಣ ಪುಟ್ಟ ವ್ಯತ್ಯಯಗಳಿದೆ, ಅದನ್ನ ನಾನು ಗಮನಕ್ಕೆ ನಾನು ತಂದಿದ್ದೀನಿ. ಯಾವತ್ತೂ ಕೂಡ ನಾವು ಪ್ರಗತಿ ವಿಚಾರದಲ್ಲಿ, ವಿದ್ಯಾರ್ಥಿಗಳ ಅಭಿವೃದ್ಧಿ ವಿಚಾರದಲ್ಲಿ, ಶಿಸ್ತಿನ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ತಾವು ಕೂಡ ಅದನ್ನು ಹಲವು ಬಾರಿ ನಿಮಗೆ ಹೇಳಿದ್ದೀರಿ. ನಿಮ್ಮ ಬೆನ್ನೆಲುಬಾಗಿರುವ ಪದನೇ ಬಹಳ ದೊಡ್ಡದು, ಎಷ್ಟು ಅರ್ಥ ಕೊಡುತ್ತೆ ಅಂತ ಒಂದು ಪದವನ್ನು ಮಾನ್ಯ ಶಾಸಕರು ಬಳಸಿದ್ದಾರೆ ಮೊದಲ ಕಾರ್ಯಕ್ರಮದಲ್ಲೂ ಕೂಡ. ಅದೇ ರೀತಿ ನಮ್ಮ ಜೊತೆ ಅವರು ನಡ್ಕೊಳ್ತಾ ಇದ್ದಾರೆ. ಮತ್ತೆ ಈ ಎಲ್ಲ ಅಂಶಗಳನ್ನ ತಮ್ಮ ಗಮನಕ್ಕೆ ತಂದು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ನಾವು ನಿಮ್ಮ ಗಮನಕ್ಕೆ ತಂದಿದ್ದೀನಿ, ಇಲಾಖೆ ಗಮನಕ್ಕೆ ಕೂಡ ತಂದಿದ್ದೀನಿ ನಾನು. ಆ ವಿಚಾರದಲ್ಲಿ ನಾವು ವಿದ್ಯಾರ್ಥಿಗಳ ಏಳಿಗೆಯನ್ನ ಯಾವತ್ತೂ ನಾವು ತುಂಬಾ ಗಂಭೀರವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆ, ವಿಶೇಷವಾಗಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಹೊನ್ನ ಕಿರಣ ಸಂಪಾದಕರಿಗೆ, ಸಾಂಸ್ಕೃತಿಕ ವೇದಿಕೆ ಎಲ್ಲ ವೇದಿಕೆಗಳ ಸಂಚಾಲಕರು ತುಂಬಾ ಚೆನ್ನಾಗಿ ತಯಾರಿ ಮಾಡಿದ್ದಾರೆ. ನನ್ನ ಎಲ್ಲ 45-50 ವಿದ್ಯಾರ್ಥಿಗಳೇ ನನ್ನ ಶಕ್ತಿ.
ವಿದ್ಯಾರ್ಥಿಗಳು, ಅಧ್ಯಾಪಕರು ನನ್ನ ಶಕ್ತಿ, 1200 ವಿದ್ಯಾರ್ಥಿಗಳು ನನಗೆ ಸ್ಫೂರ್ತಿ. ಹೀಗಾಗಿ ನೀವೆಲ್ಲ ಕೈ ಜೋಡಿಸಿ ಒಂದು ಒಳ್ಳೆ ಮಾದರಿ ಕಾಲೇಜನ್ನು ಮಾಡೋಣ. ಹೊನ್ನಾಳಿ ಮತ್ತೆ ನ್ಯಾಮತಿ ವಿಭಾಗದಲ್ಲಿ ಶಾಸಕರು ಮೊನ್ನೆ ಸಿಕ್ಕಾಗ ಒಂದು ಮಾತು ಕೇಳಿದ್ರು, ನಾನು ಡಾಕ್ಟರ್ ಹರೀಶ್ ಇದ್ವಿ, ಏನ್ರಿ ಪ್ರಿನ್ಸಿಪಾಲ್ ಅಕ್ಕಪಕ್ಕ ಕಾಲೇಜಲ್ಲಿ ಮುಚ್ಚಿಸ್ಬಿಡ್ತಾ ಇದ್ರಿ ಅಂತ. ಅವರು ಪ್ರೀತಿಯಿಂದ ಹೇಳಿದ್ರು. ಯಾಕೆಂದ್ರೆ ಎಲ್ಲಿ ನ್ಯಾಮತಿನಲ್ಲಿ ಕಾಲೇಜ್ ಇದ್ರು ಕೂಡ ಅಲ್ಲಿಂದ ವಿದ್ಯಾರ್ಥಿಗಳು ಇಲ್ಲಿ ಬಂದು ಸೇರ್ತಾ ಇದ್ದಾರೆ ಕಾಮರ್ಸ್ ವಿಭಾಗಕ್ಕೆ. ನಾವು ಖುಷಿ ಪಡ್ಬೇಕು, ಹೆಮ್ಮೆ ಪಡ್ಬೇಕು ಕಾಮರ್ಸ್ ವಿಭಾಗದವರು. ನಮ್ಮಲ್ಲಿ ಕಾಮರ್ಸ್ ಪೂರ್ಣಕಾಲಿಕ ಉಪನ್ಯಾಸಕರಿಲ್ಲ ಸರ್, ಎಲ್ಲ ನಮ್ಮ ಅತಿಥಿ ಉಪನ್ಯಾಸಕರು ಆ ಮಟ್ಟಕ್ಕೆ ವಿಭಾಗವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಾಗಾಗಿ ಬೇರೆ ಊರಲ್ಲಿ ಕಾಲೇಜ್ ಇದ್ರು ಕೂಡ ಇಲ್ಲಿ ಹುಡ್ಕೊಂಡು ಬರ್ತಾರೆ. ಮಲೆಬೆನ್ನೂರು, ಹೆಚ್ಚು ಕಡಿಮೆ ಹರಿಹರ ತಾಲೂಕಿನವರು ಕೂಡ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಒಳ್ಳೆ ವಿದ್ಯೆಗೆ, ಶೈಕ್ಷಣಿಕ ಚಟುವಟಿಕೆಗಳಿಗೆ ಒಂದು ಆಶಾದಾಯಕ ವಾತಾವರಣ ಇದೆ ಅಂತಕ್ಕಂಥ ಸಂದೇಶ ನಮ್ಮ ವಿದ್ಯಾರ್ಥಿಗಳು, ಅಧ್ಯಾಪಕರು ಕೊಟ್ಟಿದ್ದಾರೆ ಸರ್. ಈ ಎಲ್ಲ ಕೀರ್ತಿ ನನ್ನ ಅಧ್ಯಾಪಕರಿಗೆ, ಅಧ್ಯಾಪಕೇತರ ಬಂಧುಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಸಲ್ಲಬೇಕು ಅಂತ ಹೇಳ್ತಾ ಮತ್ತೆ ಹೆಚ್ಚಿನ ಸಮಯ ತೆಗೆದುಕೊಳ್ಳಲ್ಲ. ಮಾನ್ಯ ಶಾಸಕರಿಗೆ ಇನ್ನೂ ಸುಮಾರು ಕಾರ್ಯಕ್ರಮಗಳಿದೆ. ಅವರು ಇವತ್ತು ನಮ್ಮ ವಿದ್ಯಾರ್ಥಿಗಳ ಆಶಯಗಳನ್ನು ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಪ್ರೀತಿಯ ಆಹ್ವಾನವನ್ನು ಮನ್ನಿಸಿ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಗೌರವಾನ್ವಿತ ಶಾಸಕರಿಗೆ ನಿಮ್ಮೆಲ್ಲರ ಪರವಾಗಿ ನಾವು ಇವತ್ತು ಅಭಿನಂದಿಸ್ತಾ ಇದ್ವಿ. ಜೋರಾಗಿ ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಗೌರವಿಸೋಣ. ಹಾಗೇನೆ ಇನ್ನೊಂದು ವಿಶೇಷ ಪ್ರತಿಭೆ ಎಸಿ ಅಭಿಷೇಕ್ ಸಾಹೇಬರು, ಅವರು ಕೂಡ ನಿಮಗೆ ಸಮಾರೋಪ ಭಾಷಣ ಅವ್ರ ಹತ್ರನೇ ಮಾಡಿಸ್ಬೇಕು ಅಂತ. ಯಂಗ್ ಅಂಡ್ ಎನರ್ಜೆಟಿಕ್ ಇವತ್ತು ಏನ್ ತಿಳ್ಕೊಂಡಿದ್ದಾರೆ, ಡಾಕ್ಟ್ರು, ಇಂಜಿನಿಯರ್ಸ್ ಎಲ್ಲ ವೃತ್ತಿಗೆ ಗೌರವ ಇದೆ. ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೇರವಾಗಿ ಸಮಾಜದಲ್ಲಿ ನಾಲ್ಕು ಜನಕ್ಕೆ ಒಳ್ಳೆ ಮಾಡ್ತಕ್ಕಂಥ ಒಂದು ಅವಕಾಶ ಇರೋದು KAS, IAS ಅಧಿಕಾರಿಗಳಿಗೆ. ಅಂತ ಒಂದು ಹುದ್ದೆಯಲ್ಲಿ ಅವರಿದ್ದಾರೆ. ಅವರು ನಿಮಗೆ ಭಾಷಣ ಮಾಡಬೇಕು, ಅವರ ಅನುಭವವನ್ನು ಕೇಳಬೇಕು ಅಂತಕ್ಕಂಥ ಹಿನ್ನೆಲೆ ಅವರು ಕೂಡ ನಾನು ಕರೆಸಿದ್ದೇನೆ. ಮತ್ತೊಮ್ಮೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದಿಸಿ ಮಾನ್ಯ ಶಾಸಕರಿಗೆ ನಮ್ಮ ಅಧ್ಯಾಪಕ ಮಿತ್ರರು ಗೌರವಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.